ಏ, ನನ್ನ ಮುಂದೆ ನಿಂದ್ರ ಬೇಡ, ನನ್ನ ಮುಂದೆ ನಿಂದ್ರ ಬೇಡ. ಯವ್ವ, ಓ ಮೊದಲು ಹೋಗ, ಚೆಲ್ಲ ಹೋಗದ್ನ ಬಿಟ್ಟಿ. ನಮ್ಮ ಮನೆ ಬಂದು ಏಡಿ ಪಡಿ ಮಾಡ್ತಾಳ. ಎಲ್ಲಿಂದ ಕಟ್ಕೊಂಡ್ ಬಂದ ಯವ್ವ ಆಯ್ತು ನನ್ನ ಮಗ ಈಕಿನ. ಅರೆ ಯಾಡಿ, इसको क्या हुआ? ये सासू में इतना गुस्सा क्यों करे? ಯವ್ವ, ನಿನ್ ಸೊಸಿ ಇಲ್ಲೋಡ ಯವ್ವ, ನಮ್ಮನನ್ನು ಯಾಡಿ ಏಡಿ ಮಾಡಿ ನೀ ಬಾರ ಯವ್ವ, ಏಡಿ ಮಾಡಿ ಬಾರ ಯವ್ವ ಅಂತ ಕರಿತಾಳ. ಯವ್ವ ಲಕ್ಷ್ಮಕ್ಕ, ಏನ ಯವ್ವ ಹಿಂಗಾದ್ರೆ ನಿಮ್ಮ ಮನಿ ಬರಕ ನಮ್ಗೆ ಒಲ್ಲೆ ಯವ್ವ. ಅಲ್ಲ, ಈಗ ಹಿಂಗ ಅನ್ಸತೈತಿ, ಇನ್ನ ಬರ್ಬರ್ತಾ ಬರ್ಬರ್ತಿ ಈಕೆ ಎಲ್ಲಿ ಮನಿ ಮುಂದ ಅಯ್ಯೋ ಮಟನ್ ಚಿಕನ್ ಅಂತಂದ್ ಮಾರ ಮುಂದ ಜೋತ್ ಬಿಟ್ಟಿರ್ತಾರಲ್ಲ ಯವ್ವ, ತಗೊಲು ಎಲ್ಲವೂ ರಕ್ತ ಮಾಂಸ ಕಂಡ ಹಂಗೆಲ್ ಜೋತ್ ಬಿಡ್ತಾಳನ ಯವ್ವ ನಿನ್ ಮನಿ ಬಾಗ್ಲಿಗೆ. ಏ ಅಮ್ಕೋ ಅಚ್ಚ ಅವ್ವ, ಆ, ನಾವು ಬಂದ್ಬಿಟ್ಟು ಇವ್ರ ಹತ್ರ ಒಂದು ಗ್ಲಾಸು ಸಾರು ಮಟನು ಚಿಕನ್ ಕೇಳ್ಬಿಟ್ಟು ತಗೊಂಡು ಹೋಗ್ತೀವಿ. ಅರೆ ನೈ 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 ರೇ ಬಾ, ಮೈನೆ ಬಾಟಿ ಬನಾಯ್ ಬಾಟಿ ಹೊಗ್ಗ ಇವನವನ ಈಕಿ ಏನ ಅಂತಾಳ ಯವ್ವ ಲಕ್ಷ್ಮಕ್ಕ ಅಂತ. ನಿಮ್ಮ ಮನ್ಯಾಗ ಏಡಿ ಬಾಟಿ ಗೀಟಿ ಏನೇನ ಮಾಡ್ಯಾಳ ಯವ್ವ, ನಾವಲ್ಲ ಯವ್ವ. ಏನಲ್ಲೇ ಪಾತಿ, ನಿನಗೆ ಬೇಕಿದ್ರ ಇಲ್ಲ ಇವ್ರ ಕುಟ ಕುತ್ಕೊಂತೀನ, ನಾ ಮಾತ್ರ ಮರೆಯಲ್ಲಿ ಕಾಲಿಡಲ್ಲ. ನೀಲಿ, ಯಾಕ್ರಿ ಅತ್ತೀರ ಇಷ್ಟು ಸಿಟ್ಟಿಗೆ ಕರೆಕತ್ರಿ? ನಾನೇನ ಮಾಡಿಲ್ರಿ ಅತ್ತೀರ, ನಾನೇನ ಮಾಡಿಲ್ರಿ. ನಾನೇನ್ ನನ್ನಿಂದ ಏನಾರು ತಪ್ಪಿದ್ರೆ ಹೊಟ್ಟೆ ಹಾಕೋರಿ ಅತ್ತೀರ. ನಮ್ಮವನು ನೀನ ಅತ್ತಿನ ನೀವು ಎಲ್ಲ ನೀವರಿ. ಏನಾರ ಇದ್ರೆ ತಿದ್ದಿ ಬುದ್ಧಿ ಹೇಳ್ರಿ, ನನ್ನ ಮೇಲೆ ಸಿಟ್ಟಿಗೆ ಎದಬೇಡ್ರಿ ಅತ್ತೀರ. ನಾನೇನ ತಪ್ಪು ಮಾಡಿಲ್ರಿ ಅತ್ತೀರ. ಏ ಹಾಡ್ಬಿಟ್ಟಿ, ನಾನು ನಿನ್ನ ಮ್ಯಾಗ ಸಿಟ್ಟಿಗೆದ್ದಿಲ್ಲ, ಈಕಿ ಮ್ಯಾಗ ಇಲ್ಲದ ಅಲ್ಲಿ ಬೆಂಡ್ಲಿ. ಈಕಿ ಏನ ಏಡಿ ಪಾಡಿ ಏನ ಮಾಡ್ಯಾಳ ಅಂತ ಯವ್ವ ನನಗರ ಅದ್ ಕೇಳಿದಾಗ ವಾಂತಿ ಬರಾಕತೈತಿ. ಅಕ್ಕಿ ಏನ್ ಮಾಡಾ, ತೊಂಬ ತಗೊಂಬ ಇಲ್ಲೇ. ಆಹಾ, ನಮ್ಮತ್ತಿ ಈಕಿನ ಬೈಯಕತ್ತಿದ್ ಕೇಳಿದ್ರ ನನಗ ಪರಮಾನಂದ ಆಗತ್ತ. ಹಿಂಗ ಹಿಂಗಾಗ್ಲಿ ಈ ಭಾಷೆ ಗೊತ್ತಲ್ಲಾರ್ದ ಜಾತಿ ಬಿಟ್ಟು ಜಾತಿದ ಏನ ಕಪ್ಪು ಕಡಿ ನಾವು ಮಾಡ್ತಾ ಮತ್ತೆ ಏನಾರ ಕಪ್ಪು ಕಡಿನ ಮುಂಜಾನೆ ನಸೀನಾಗ ಎದ್ದೇಳ್ತಾಳ. ಆದರ್ಶ ಸಸಿ, ಆದರ್ಶ ಅತ್ತಿಗೆ, ಒಳ್ಳೆ ಊರಿಗೆಲ್ಲ ಎಂತ ಸಸಿ ಸಿಕ್ಲಂತ ಹೆಸರು ಬಿರುದು ತಗೋಬೇಕಂತಂದು ನಸಿನ ನಾಲ್ಕು ಗಂಟೆಗೆ ಎದ್ದು ಕಸ ಹೊಡೆದು ರಂಗೋಲಿ ಹಾಕಿ ಚಿಕನ್ ಮಟನ್ ಮಾಡಿ ನಮ್ಮ ಅತ್ತಿ ಬಿಡ್ತಾಳನ ಬೇಸ್ ಮಾಡಕತ್ತ. ಹ್ಮ್ ಹಂಗಾಗ್ಬೇಕಕ್ಕಿಗೆ.
ಏನ್ರಿ ಅತ್ತೀರ, ನಮ್ಮ ಮನ್ಯಾಗ ಏಡಿ ಮಾಡ್ಯಾರ್ರಿ? ಅಯ್ಯಪ್ಪ, ನಾ ಮಾತ್ರ ಮರೆ ಮುಟ್ಟಲ್ರಿ. ಅಲ್ರಿ ಅತ್ತೀರ, ನನ್ ಯಾರಂತ ಗೊತ್ತನ್ರಿ? ನಿಮ್ಗೆ ಗೊತ್ತಿಲ್ದಂಗ ಕೇಳ್ತಿರಲ್ರಿ ಅತ್ತೀರ. ನಾನ್ ಮೊದಲ ಸಂಪ್ರದಾಯ, ನಾನು ಕುಡಿ ಪೂಜಾರಿ ಮಗಳು. ನಮ್ಮಪ್ಪ ದಿನ ಬೆಳಗರದ್ರ ಗಂಟೆ ಬಾರಿಸಿ ಮಂಗಳಾರತಿ ದೇವರಿಗೆ ಮಕಕ್ಕ ಎಲ್ಲ ಹಿಡಿದು ದೇವರು ವರ ಪಡೆದ ನುಡ್ಸ್ಯಾನ್ರಿ. ನಾನು ಅದೇ ರೀತಿ ಒಳಗೆ ಹುಟ್ಟಿನ್ರಿ. ನನಗೂ ದೇವರು ದಿಂಡ್ರು ಅಂತ ಪೂಜೆ ಪುನಸ್ಕಾರ ಅಂತ ಭಾಳ ಐತ್ರಿ ಆಚಾರ ವಿಚಾರ ಎಲ್ಲ. ನಾನು ಆಚಾರ ವಿಚಾರ ತಪ್ಪಿ ನಡೆಯಕಲ್ರಿ. ನಾನು ಅದನ್ನ ಮೂಸ್ ನೋಡೋದಕ್ಕೂ ಹೋಗಲ್ರಿ. ಅಲ್ರಿ ಅತ್ತೀರ, ನೀವು ನನ್ನ ಕೈಯಾಗ ತಗೊಂಬಂದ್ ತೋರ್ಸಂತೀರಲ್ರಿ. ನಾ ಇಲ್ರಿ, ನಾನು ಅಂತ ಕೆಲಸ ಮಾಡಲ್ರಿ ಮಾಡಲ್ರಿ ಅತ್ತೀರ.
ಲಕ್ಷ್ಮಕ್ಕ, ಆದ್ರೆ ನಿನ್ನ ಸುಸಿ ಎಕ್ಸ್ಪ್ರೆಷನ್ ಬೇರೆನೇ ಐತಲ್ಲ, ಮಾತ್ನಾಗ ದುಃಖ ತೋರಿಸ್ತಾಳ, ಮಖದಾಗ ಸ್ಮೈಲ್ ಐತಿ. ಏನಿರ್ಬೋದು ಈ ಉದ್ದೇಶ?
ಅಯ್ಯ ಇಲ್ರಿ ವಿಜಯಕರ, ಅದು ಏಡಿ ಅಂದ್ಕೂಡ ನಗು ಬಂದ್ಬಿಡ್ತ್ರೆ ಹಂಗ ಕಂಟಿನ್ಯೂ ಮಾಡ್ಬಿಟ್ರಿ ಮಾತು ಅಷ್ಟೇ ರೀ. ಆದ್ರೆ ನಾನಂತ ಸಂಪ್ರದಾಯ ಮನೆಗೆ ಇದ್ದಕ್ಕೆ ಹಿಂಗ ಎಡಿ ಪಡಿ ಮುಟ್ಟಕ್ಕಿಲ್ರಿಪ್ಪ ನಾನು ತುತು.
ತೇರು ಮೇಲೆ ಲೇಖರಾತಿ. ಅಯ್ಯೋ ಶಿವನೇ, ಎಲ್ಲಿ ಊಟಕ್ಕೆ ಹಚ್ಕೊಂಡು ಬರ್ತಾಳ ಏನಯ್ಯವ ತಾಟ್ನಾಗ ಏಡಿನ ಹಾಕೊಂಡು? ಅವ್ ನೋಡ್ರ ಕಾಲಿಟ್ಟಿಟ್ಟುದ್ದ ಮುಳ್ ಮುಳ್ಳು ಇರ್ತಾವ, ಹೆಂಗ್ ತಿನ್ಬೇಕ ಅಯ್ಯವ ಲಕ್ಷ್ಮಕ್ಕ?
ಇಹಿ,
ಜಯಕ್ಕ, ಹಂಗ ಏನಾರ ಏಡಿ ಕಾಲು ಮುಳ್ಳು ಬಾಯ ಚುಚ್ಚಿದ್ ಬಂದ್ರ ಚಪ್ಲಿ ಹಾಕೊಂಡ್ ತಿನ್ಬಿಡು, ಮಸ್ತ್ ಹೊಟ್ಟೆ ಗುಳುಂ ಗುಳುಂ ಅಂತ ಹೊಕ್ಕೋ ನೋಡು. ಏ ಹಡ್ಬಿಟ್ಟಿರ ಸುಮ್ನಿರ್ಲೆ, ನನಗ ಇಲ್ಲಿ ಹೊಟ್ಟೆಗ ಬೆಂಕಿ ಹತ್ತಿ ಧಗ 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 ಅಂತ ಉರಿಯಾಕತೈತೆ ಇವ್ರೊಬ್ರತ್ತಾಗ. ಅರೆ ಸಾಸು, ಯವ್ವ ನಿನ್ ಸೊಸಿ ಬರೇ ಒಳ್ಳ ಬಳ್ಳ ನೀನು ಸೂಸು ಸೂಸು ಅಂತಾಳ. ಯವ್ವ ಏನ್ ಹಸಿ ಕರಿತಾಳ ಬಿಡತ್ತಾಗ. ಅಲ್ಲ ಹೇಳಕ್ಕಿ ಚಂದಿಗೆ ಅತ್ತಿ ಅಂತ ಕರಿ ಅಂತ ಹೇಳ. ಲೇ ಅವ್ರ ಭಾಷೆದಾಗ ಏನ ಸಾಸು ಅಂದ್ರ ಅತ್ತಿ ಅಂದಂಗಂತ. ಯವ್ವ ಅದಕ್ಕೆ ಅತ್ತಿ ಅಂತಲ್ಲಂಗ, ಅದು ಸೂಸು ಅಲ್ಲ ಅತ್ತಿ. ನಾನು ಹಂಗ ತಿಳ್ಕೊಂಡಿದ್ದೆ, ಆಮೇಲೆ ಗೊತ್ತಾತ್ ನನ್ನ ಮಗ ಹೇಳ್ದ, ಅಲ್ಲ ನನ್ನ ಮಗಳು ಹೇಳಿದ್ಲು ಅತ್ತಿ ಅಂದಂಗಂತ. ಹೌದಾ, ಸೂಸು ಅಂದ್ರ ಅತ್ತಿನ? ಏನ ಸೂಸು ಅಂದ್ರ ಅತ್ತಿನ? ಅಯ್ಯ ನಮ್ ಕಡೆ ಸೂಸು ಅಂದ್ರೆ ಬೇರೆ ಅಂತೀವಿ, ಇವ್ರದೆಂತ ಭಾಷೆನೇ ಯವ್ವ. ಹೋಗ್ಬಿಡು, ಲಕ್ಷ್ಮಕ್ಕಂದ ಏನ್ ಪುಣ್ಯನೇನ ಸೂಸು ಅನಿಸ್ಕೊಂತಾಳ. ಹ್ಞೂ ಯವ್ವ, ಸೂಸು ಸೂಸು ಅಂತ ಮಾತಿಗೆ ಕರ್ಕೊಂತ ಅಡ್ಡಾಡ್ತಾಳ. ನನಗೂ ಸಿಟ್ಟು ಬಂದಿತ್ತಲ್ಲ, ಆಮೇಲೆ ಹೇಳಿದ್ಲು ಹಂಗಂದ್ರ ಅತ್ತಿ ಅಂತ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿನಿ. ಏನ್ ಮಾಡಿ ಹೇಳು ಲಕ್ಷ್ಮಕ್ಕ, ನಿನ್ ಸೊಸಿ ಏನ ಕೈಗೆ ಹಿಡ್ಕೊಂಬಂದ ಓಡಲ್ಲಿ. ಐ ರೊಟ್ಟಿ, ಐ ರೊಟ್ಟಿ ಯವ್ವ ಲಕ್ಷ್ಮಕ್ಕ, ಸುಮ್ ಸುಮ್ಕ ಹುಡುಗಿ ಆ ನಮ್ನಿ ಬೈದು ಸುಮ್ಮನೆ ಮನಸ್ಸು ನುಸಿ ನೋಡು ಪಾಪ. ಹಂಗೆಲ್ಲ ಮಾಡೋ ಹುಡುಗಿ ಎಲ್ಲ ಅನ್ಸುತ್ತೆ ನೋಡು. ಈ ರೊಟ್ಟಿ ಮಾಡದೆ ಪಾಪ ಪುಟ್ಟಿ ತುಂಬ ಎಂತಕ್ಕೆವ ನೀನ ಹೋಗ ನೀನ. ಏ ಲಕ್ಷ್ಮಕ್ಕ ಬಿಡ, ನೀನ್ ಹಿಂಗ್ ಮಾಡಬಾರ್ದವ, ಸೊಸಿ ಹೊಸ್ದಾಗಿ ಕಲಿತಿರ್ತಾವ ಹುಡುಗರು, ಹಂಗ ಮಾಡಬಾರ್ದವ. ಅರೆ ಲಕ್ಷ್ಮಂದು ಅಕ್ಕ, ನಮ್ಗೆ ರೊಟ್ಟಿ ನೋಡಿದ್ರೆ ಬಹುತ್ ಭೂಕ್ಲಾಗೆ ಊಟಕ್ಕೆ ತಗೊಂಬರ್ರಿ, ನಾವು ಎಲ್ಲ ನಿಮ್ ಸೊಸಿ ಕೈ ರುಚಿ ನೋಡ್ತೀವಿ. ಅಯ್ಯ ಹೌದ್ ನೋಡ್ಲೆ ಪಾತಿ, ಮದುವೆ ಆದ್ಮ್ಯಾಗ ನಿಮಗ ಅವತ್ತು ಊಟ ಮಾಡಂತ ಹೇಳಿಲ್ಲ, ಹಂಗ ಹೋಗ್ಬಿಟ್ರವ. ಈಗೇನತ್ತೆ ನನ್ ಸೊಸಿ ಹೆಂಗ ಏನೇನ ಮಾಡ್ಯಾಳ, ಉಂಡ ಹೋಗ್ರ ಹಂಗ ಹೋಗ್ಬೇಡ್ರಿ. ಹೋಗ್ರವ ಇಬ್ರು ಸೊಸ್ರು ಹೋಗ್ರಿ, ನಮ್ ನಾಲ್ಕು ಮಂದಿಗೆ ಊಟಕ್ಕೆ ತೊಂಬರವ, ಹೊಟ್ಟೆ ಸತಿ ಏನ್ ಮಾಡಿ ನೋಡ್ ತೊಂಬರ್ರಿ.
ಅತ್ತೀರ ನಾನು ಅಡಿಗೆ ಮನ್ಯಾಗ ಹೋಗಿಲ್ರಿ, ಎಲ್ಲ ಅಕ್ಕಿನ ಮಾಡ್ಯಾಳ್ರಿ. ಊಟಕ್ಕೆ ಬೇಕಿದ್ರೆ ನಾನು ಇಡ್ತೀನಿ ರೀ ಅಕ್ಕಿ ಅಡಿಗೆನ.
ಯಾಕಿದು ನಂದು ಅನ್ನೋದೇನೈತಿ, ಇಬ್ರು ಕೂಡಿ ಮಾಡ್ಬೇಕವ, ಇಬ್ರು ಈ ಮನೆ ಸೊಸ್ತ್ರೆ ಬಂದಿರಿ. ಹೋಗ್ ಏನ್ ತಗೊಂಬಂದು ಊಟಕ್ಕೆ ನೀಡ್ರ ನಡ್ರಿ. ಹ್ಮ್ ಆಯ್ತು ತಗೋರಿ. ಅಲ್ಲ ಲಕ್ಷ್ಮಕ್ಕ, ನೀ ನೋಡಿದ್ರ ಬಯಾತಿ, ನಾವು ನೋಡಿದ್ರೆ ಏನ್ ಬೇಕಾದ ಅನ್ನಕತ್ತೀವಿ. ಪಾಪ ಹುಡುಗಿಗೆಲ್ಲ ಅರ್ಥ ಆಗತ್ತ, ಆದ್ರ ಹೇಳಕ್ಕ ನಮ್ ಭಾಷೆ ಬರ್ವಲ್ತು. ಪಾಪ ಒಂದ್ ನಮ್ನಿ ಮೂಕ್ ಬಸವಣ್ಣ ಅಂದಂಗ ಆಗೈತಿ, ಕೇಳಿಸ್ಕೊತೈತಿ, ಮಾತಾಡಕ್ಕಿಲ್ದಂಗ ಆಗೈತಿ. ಆಕಿ ಮಾತಾಡಿದ್ ನೋಡ್ರಿ ನಮಗ್ ತಿಳಿಯಂಗಿಲ್ಲ. ಆದ್ರೂ ಇವತ್ತು ನಿಮ್ಮ ಮನಿ ಬಂದದ್ದು ಚಲೋನ ಆತ್ ನಡಿ. ನಿನ್ ಸಸಿ ಕೈಯಿಂದ ಊಟ ಮಾಡ್ತೀವಿ, ಹೆಂಗ ನಿನ್ ಸಸಿ ಅಡಿಗೆ ಮಾಡ್ತಾ ಅನ್ನೋದರ ಗೊತ್ತಾಗತ್ತೆ, ಚಲೋ ಆತ. ಮತ್ತೆ ಕುಂದರ್ಲೆ ಉಂಡದ್ರಂತ ಕೂಡ್ರಿ.
ಅಯ್ಯಪ್ಪ ಶಿವ ಶಿವ ಪರಮಾತ್ಮ ತು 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 ತು.
ನೀಲಿ ಏನಾತ್ಲೆ?
ನಮ್ಮ ಅತ್ತಿ ಇಟ್ಟ ತನಕ ಈಕಿಗೆ ಇರ್ಲಿ ಬಿಡು ಪಾಪ ಅಂತಂದು ಮತ್ತೆ ಜೀವ ಮಾಡಕತ್ತಾಳಲ್ಲ. ಈಗ ನಾನು ಈಕಿ ಮಾಡಿದ ಅಡಿಗೆ ಒಯ್ದು ಕೊಡ್ತೀನಿ. ಹ್ಮ್ ಇನ್ನ ಇನ್ನ ಪಿಟ್ಟಿಂಗ್ ಇರ್ತೀನಿ. ತಗೋರಿ ಗಿರ್ಜಕರ ವಿಜಯಕರ ಅತ್ತಿರ ತಗೋರಿ, ಊಟ ಮಾಡ್ರಿ. ಪಾತಿಮಕ್ಕರ ಹೊಡ್ರಿ.
ಏ ತಗೋರ್ಲೆ, ಏನ ಗಮ್ ಅಂತ ಬರ್ತೈತಿ. ಆಹಾ ವಾಸನೆ ತಗೊಂಡ್ರೆ ಬಾಯಾಗ ನೀರ್ ಬರ್ತಾವು. ತಗೋರ್ ತಗೋರ್ ತಿನ್ರಿ. ಆ ಅತ್ತೀರ ಬಗ್ಗಿ ನೋಡ್ರಿ, ತಾಟ ಗೊತ್ತಾಗತ್ತ ಗಮ್ ಅಂತ ವಾಸನೆ. ಅರೇ ಇತ್ನಾ ಅಚ್ಚ ಖಾನಾ. ಹೂನ ನನ್ ಸಸಿ ಬಾರಿ ಚಲೋ ಮಾಡ್ಯಾಳ ಅಡಿಗೆನ, ವಾಸನೆ ನೋಡ್ರೆ ಹೇಳ್ತೀನಿ ತಿನ್ಲೆ. ಯವ್ವ ಲಕ್ಷ್ಮಕ್ಕ ಚೂರ್ ತಾಟ ಬಗ್ಗಿ ನೋಡ ಯವ್ವ, ತಾಟ ಏನೈತೆ ಅಂತೇಳಿ. ಅಯ್ಯ ಹರ್ಬಿಟ್ಟ್ಯಾರ ಕರೆದ ಅಳಿಯಾಗ ಮಗಳು ಕೊಟ್ರ ಅಳಿಯಾಗ ಮಲ್ರೋಗ ಅಂತ. ಹಂಗ ಏನೋ ನನ್ನ ಸೊಸಿ ಪುಟ್ಟಿ ತುಂಬಾ ರೊಟ್ಟಿ ಮಾಡಿದ್ಲು, ಉಣ್ಲಿ ಅಂತ ಅಂದ್ರ ನೋಡುವಂತ. ಹ್ಮ್ ವಾಸನೆ ನೋಡ್ರ ಊರೆಲ್ಲ ಹಬ್ಬಂಗೈತಿ, ತಿನ್ಬಾರ್ದ್ರೆ. ಯವ್ವ ಲಕ್ಷ್ಮಕ್ಕ, ಚುರ್ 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 ತಾಟ ನೋಡ ಬಗ್ಗೆ. ಆ, ಇದೇನಿದು? ಯಾ! ಅರೇ ಬಹು, ಇತ್ನಾ ಅಚ್ಚಾ ಖಾನಾ ಬನಾಯೆ. ಹ್ಮ್ ಬಾಯಲ್ಲಿ ನೀರ್ ಬರ್ತಾ ಇದೆ. ಹ್ಮ್, ಈ ಕಿತ್ನಾ ಸೂಪರ್ ಇದೆ. ಆ ಲಕ್ಷ್ಮಣ್ ಅಕ್ಕ, ನಿಮ್ಗೆ ಬಹು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ. ಅಚ್ಚಾ ಹೈ ಬಹು, ಬಹುತ್ ಅಚ್ಚಾ ಹೈ. ಯವ್ವ ಲಕ್ಷ್ಮಕ್ಕ, ಹೊಟ್ಟೆಸ್ತಂದ ಮನೆಗೆ ನಾವು ಊಟಕ್ಕ ಕುಂತ್ರ ಹಿಂಗ ಯವ್ವ ಯವ್ವ ಯವ್ವ, ಇಂಥದ್ ಕೈಲೇನ ಮುಟ್ಟಿದ್ದಿಲ್ಲ. ಇವತ್ತು ತೊಡಿ ಮ್ಯಾಗ ಇಟ್ಕೊಂಡು ತಿನ್ನಕ ಹೋಗಿದ್ದಲ್ಲ ಯವ್ವ. ನೋಡ ಯವ್ವ, ನಿನ್ ಸೊಸಿ ನೀ ನೋಡಿದ್ರೆ ಆಗಲೇ ರೊಟ್ಟಿ ಮಾಡಾಳ, ಪಲ್ಯ ಮಾಡಾಳ ಅಂದೆ. ರೊಟ್ಟಿ ಮಾಡಿರೋದನ್ನ ನೋಡಿದ್ವು ಅಷ್ಟೇ, ಪಲ್ಯ ಸಾರು ಅನ್ನ ಏನ್ ಮಾಡ ಅಂತ ನೋಡ್ಲಿಲ್ಲಲ್ಲ ಯವ್ವ. ಇಲ್ಲ ಯವ್ವ, ಈ ನಾನ್ ವೆಜ್ ಯಾರು ತಿಂತಾರೆ ತುತು.
ಯವ್ವ ಅತ್ತಿಯರ, ನಾನಲ್ರಿ. ಎಲ್ಲ ನೋಡ್ರಿ ಕಿಡ ಹೊಡಿತೀರ ಬಿಡ್ತೀರ ಏನ್ ಮಾಡ್ತೀರ ನೋಡ್ರಿ, ನಾನಂತೂ ಅಲ್ಲ.
ಅರೇ ಮಾ, ಯಾಕೆ ಬಹುಗೆ ಹೊಡಿತೀರಿ ನೀವು? ಅವ್ರದಕ್ಕೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾರೆ. ಅವ್ರದ್ದು ಅಡಿಗೆ ತಿಂದು ನಮ್ಗೆ ಬಹುತ್ ಖುಷುವ ಬೇಟಿ. ಆ, ಮತ್ತೆ ನೀವು ಹಿಂಗೆ ಅಡಿಗೆ ಮಾಡಿದಾಗ ನಮ್ಮನ್ನ ಕರೀರಿ, ನೀವು ಮತ್ತೆ ಮರ್ತು ಬಿಡಬೇಡಿ. ಅಲ್ಲಲ್ಲೇ ಅಡ್ಬಿಟ್ಟಿ ಊರು ಅಡ್ಬಿಟ್ಟಿ. ಅಲ್ಲ, ಇದನ್ನ ಮಾವಳ ನಮ್ಮ ಮನೆಗೆ ಅನ್ನಂಗೆಲ್ಲ ಮಾಡ್ದಲ್ಲ. ಆಗಲ್ಲ ರೊಟ್ಟಿ ತೋರಿಸಿದೆ ಹೊರತು ಪುಟ್ಟಂದು ಅಡಿಗೆ ಗಡಿಗೆ ಏನ್ ಮಾಡಿ ಅಂತ ತೋರಿಸ್ಲೇ ಇಲ್ಲ. ಈ ನೋಡು, ಮರ್ಯಾದೆ ಮೂರ್ ಕಾಸಿಗೆ ಆ ಒಂದು ಆ ಎರಡು ಆ ಮೂರು ಅಂತ ನಾನ ಹರಜ್ ಹಾಕೊಂಡಂಗಾತ. ಅವರು ಊಟವೆಲ್ಲ ತಗೊಂಡಿದ್ರು, ನನ್ ಸಸಿ ಅಡಿಗೆ ಮಾಡಲ್ಲ ಅಂತ ಕರೆದು ಮರ್ಯಾದೆ ಹರಜ್ ಹಾಕೊಂಡೆ. ಇಂಥದ್ದು ಅಡಿಗೆ ಬಿಡುದು ನಮ್ಮ ಮನೆಗಿಂತ ಒಂದು ಸಲ ನಾವು ನೋಡಿದ್ದಿಲ್ಲ ಕಣ್ಣಿಲೆ. ಅದನ್ನ ಮಾಡೇ ಬಿಟ್ಟೆ, ಮುಟ್ಟಿಸಿ ಬಿಟ್ಟೆ. ನಿಕ್ಕಿ ಪೂಜಾರಿ ಮಗಳಂದ ತಗೊಂಡು ತಾಟ್ನ ಇಟ್ಕೊಂಡ್ ಕೊಟ್ಟಳಿಕೆ ಎರ್ಬಿಟ್ಟಿ. ಅಲ್ಲೇ ಅಲ್ಲರ ಬಾಯ್ ಬಿಟ್ಟು ಹೇಳಕ್ ಬರಂಗಿಲ್ಲ, ಹಿಂಗ್ ಮಾಡಲ್ಲ ಅಂತಂದು ಈಗ ತಾಟ್ನ ಇಟ್ಕೊಂಡ್ ಕೊಟ್ಟಿಲ್ಲ, ನಾಚಿ ಬರಲ್ಲ ನಿಂಗ.
ಅತ್ತಿಯರ, ನಾನೇನ್ ಮಾಡ್ರಿ? ಆಗಲಾಗ ನೀವ ಪಾಪ ನನ್ ಸೊಸಿ, ಪಾಪ ನನ್ ಸೊಸಿ ಎಷ್ಟು ಚಲೋ ಅಡಿಗೆ ಮಾಡ ಅಂದ್ರೆ, ಮತ್ ಚಲೋ ಅಡಿಗೆ ಮಾಡೋದು ತಿಂದಿಲ್ಲ ಅಂದ್ರೆ ಹೆಂಗ? ಅಷ್ಟೆಲ್ಲ ಕಷ್ಟಪಟ್ಟು ಮಾಡಳ, ಮತ್ತ ತಿನ್ರಿ, ಏನಾಗಂಗಿಲ್ಲ ಒಂದ್ಸಲ.
ಇಲ್ಲಡ, ನನ್ ತಲೆ ಕೆಡಿಸ್ಬೇಡ. ನನ್ ತಲೆ ಕೆಡ್ತಂದ್ರ ಅದನ್ನ ತಗೊಂಡ್ ನಿನ್ ಬಾಯಾಗಿಟ್ಟ ತುರಿಕ್ ಬಿಡ್ತೀನಿ. ಸುಮ್ನೆ ಬಾಯಿ ಮುಚ್ಚು, ಮೊದಲ ಹಲ್ಲು ಮುಚ್ಚು, ಖುಷಿ ಆಗ್ಬಿಟ್ಟೈತಿ ಹಲ್ಲು ಮುಚ್ಚು. ಯವ್ವ ಲಕ್ಷ್ಮಕ್ಕ, ಅಲ್ಲ ಮತ್ತೆ ಹಿಂಗ ಮಾಡಿ ಎಲ್ಲರಿಗೂ ಹಿಂಗ ತಿನ್ನಿಸ್ತಾಳ ನಿನ್ ಸೊಸಿ? ಆಕಿಗೆ ನಮ್ಮ ಅಡಿಗೆ ಮಾಡಕ ಬರ್ತಿದ್ದಂಗಿಲ್ಲ ಯವ್ವ ಆಕಿಗೆ. ಏನ್ ಮಾಡ್ಲ ಜಯಕ್ಕ, ಈಕಿನ ಗಂಟ ಹಾಕ್ಬಿಟ್ಟ ನನ್ನ ಕೊಳ್ಳಿಗೆ. ಅಲ್ಲ, ಈ ಅಡ್ಬಿಟ್ಟಿಗೆ ಏನೋ ನೆಟ್ಟಗೆ ಅಡಿಗೆ ಇಂಥವ್ ಬಿಟ್ರೆ ಬೇರೆ ಮಾಡಕ್ ಬರ್ತಿದ್ದಂಗಿಲ್ಲ. ಆದ್ರೆ ಈ ಬೈದ್ರು ಅದಕ್ಕೆ ಏನು ಗ್ವಾಡಿ ಮುಂದೆ ಹೋಗಿ ಬೈದಂಗಾಟ. ಸುಮ್ಮನೆ ಪಿಳಿ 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 ಕಂಡ್ಬಿಟ್ಕೊಂತ ನಿಂತಿರ್ತಾಳ. ಹ್ಮ್, ಮಾಡೋದೆಲ್ಲ ಇಂಥದ್ದು ಮಾಡ್ತಾಳ. ಈ ಕೀರೆ ಸಸಿಗೆ ಒಂದ್ ನಮ್ನಿ ಮೋಜ್ ಆಗ್ಬಿಟ್ಟೈತಿ. ನಾವಿಬ್ರು ಹಿಂಗ್ ಮಾಡೋದು ಆಕಿ ಒಂದ್ ನಮ್ನಿ ಚಿನ್ನಟ ಚಿನ್ನಟದಂಗ ಆಗೈತಿ ಬೆಂಡ್ಲಿ. ಆಕಿ ನನ್ನ ಮುಂದರ್ದ ಅಡಿಗೆ ಮಾಡಕ್ ಹೋಗಲ್ಲ, ಎಲ್ಲ ಈಕಿ ಬಿಡ್ತಾಳ. ಆಮೇಲೆ ಹಿಂಗ್ ಕಲ್ಕಿಸ್ಕೊಂಡ್ ನಿಂದಿರ್ತಾಳ. ಹ್ಮ್, ನನಗರ ಇಬ್ಬರು ಸಲುವಾಗಿ ಸಾಕಾದ ಹೋಗೈತಿ. ಪಾಪ ನನ್ನ ಮಕ್ಳು ಹೊರಗೆ ಹೋಗ್ಯಾವ ಮೂರು, ಬಂದ್ರೆ ಏನ್ ತಿಂತವ ಯವ್ವ? ನನ್ನ ಮಗಳಂತ ಇಂಥ ಮುಟ್ಟಂಗಲ್ಲ, ವಾಸನೆ ಸಹಿತ ನೋಡಲ್ಲ. ನನಗಡನೂ ಮುಟ್ಟಲ್ಲ. ಪೂಜೆ ಪುನಸ್ಕಾರ ಹಿರಿಯತಂತೂ ನನ್ನ ಹಿರೇ ಮಗ ಯವ್ವ, ಯಾರ ಅಲ್ಲಿ ಮನೆ ಮುಂದೆ ಇವ್ ಏನಾರ ನೋಡಿದ್ರೆ ವಾಸನೆ ಬಂದ್ರೆ ಅಲ್ಲಿ ಹೋಗಲ್ಲ, ವಾಂತಿ ಮಾಡ್ಕೋತಾನ. ಹ್ಮ್, ಈ ಮಗನ್ ಏನ್ ಗೊತ್ತಿಲ್ಲ, ಏರ್ ಬಿಟ್ಟಿದ್ ಮದ್ವೆ ಮಾಡ್ಕೊಂಡು ಎಲ್ಲಿ ಈ ಕಿಕುಟ ಹತ್ತು ತಿಂದೆಲ್ಲ ರೂಢ ಆಗೈತೆ ಏನೋ, ಅದು ಮಾತ್ರ ನನ್ನ ಮುಂದೆ ಏನೋ ಭಯ ಬಿಟ್ಟಿಲ್ಲ. ಈಗ ನಾನು ಏನ್ ಮಾಡ್ಲಂತಾನೆ ತಿಳಿವಲ್ತು. ಬರ್ಲಿ ಬರ್ಲಿ, ಅವನು ಬರ್ಲಿ, ಇವತ್ತು ಮಾಡ್ತೀನಿ. ಹ್ಮ್, ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತಿ.